ನೀವು ಚಿತ್ರರಂಗಕ್ಕೆ ಬಂದು ಇಪ್ಪತ್ತೈದು ವರ್ಷ ಆಯ್ತು. ಎಸ್, ಅಫ್ಕೋರ್ಸ್ ನನಗೆ ಗೊತ್ತು. ಹೇಗೆ ಬಂದ್ರಿ?
ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಆಗಿ ಎಂಟ್ರಿ ಏಯ್ಟಿ ಏಯ್ಟಲ್ಲಿ up to two thousand three Hamsalekha Hamsalekha ಸಾರಿಂದ ಮಹೇಂದರ್ ಸಾರು, ಮಹೇಂದರ್ ಸಾರಿಂದ ಶಿವಮಣಿ ಅವರು, upendra ಸರ್ ಹತ್ರ ಹೋದ್ಮೇಲೆ ಲೈಫ್ ಚೇಂಜ್ ಆಯ್ತು. ಆ ಗ್ಯಾಪಲ್ಲಿ ನಾನು ಬಾಬಾರ ರಸಿಕಾನು ನನಗೆ ಬಂತು. Before releasing the first cinema ಎರಡನೇ ಸಿನಿಮಾ ಬಂತು. ನಾವು ಉಳ್ಕೊಳ್ಳೋಕ್ಕೂ ಮನೆ ಇರಲಿಲ್ಲ, ಆ ಥರ ಒಂದು ಜೀವನ ನಮ್ದು, ತುಂಬ ಪಾವರ್ಟಿ. ಈ ಕೆಲಸ ಮಾಡಬಾರ್ದು, ಆ ಕೆಲಸ ಮಾಡ್ಬೇಕು ಅನ್ನೋದೇ ಇರಲಿಲ್ಲ.
ಓಕೆ,
ಒಳ್ಳೆ ಕೆಲಸ ಮಾಡಿದ್ರೆ ದುಡ್ಡು ಬರುತ್ತಾ, ದುಡಿಯೋಣ. ಹಾ, ಇದು ಏನಂದ್ರೆ this is very interesting. ಆ ಕರಾಳ ರಾತ್ರಿ ನಾನು ತಮಿಳಲ್ಲಿ ಮಾಡಿದೆ ಅಲ್ಲ, ಕೊಂಡಾಳ್ ಪಾವಂ ಅಂತ.
ಕರೆಕ್ಟ್.
ಬೋಲ್ಡ್ ಆಗಿರ್ತಾರೆ, ಟ್ರಾನ್ಸ್ಪರೆಂಟ್ ಆಗಿರ್ತಾರೆ, ದುಡ್ಡು ತಗೊಳ್ಳಲ್ಲ. One of the popular most media in India.
ಇಡೀ ಸ್ಕೂಲಲ್ಲಿ ನಾವಿಬ್ರೇ ಸಣ್ಣವ್ರು ಅನ್ಸುತ್ತಲ್ವಾ?
ಸ್ನೇಹಿತರೆ ನಮಸ್ಕಾರ, ನಾನು ಅಶೋಕ್ ದಾವಣಗೆರೆ. ನೀವು ನೋಡ್ತಾ ಇದ್ದೀರಾ dailymadhyama. ಎಸ್, ನಮ್ಮ ಚಾನೆಲ್ನ ಫಾಲೋ ಮಾಡ್ತಾ ಇರುವಂತಹ ನೀವೆಲ್ಲರೂ ಕೂಡ ಕಳೆದ ಐದಾರು ತಿಂಗಳಿಂದಲೂ ಕೂಡ ಗಮನಿಸ್ತಾ ಇದ್ದೀರಿ. ನಮ್ಮ ಚಾನೆಲ್ನಲ್ಲಿ ವಿಶೇಷವಾಗಿ ರೆಟ್ರೋ ಕಥೆಗಳು, ಕನ್ನಡ ಚಿತ್ರರಂಗದ ಸುವರ್ಣ ಯುಗದ ಕಥೆಗಳನ್ನು ಮತ್ತು ಆ ಕಾಲದ ನಿರ್ದೇಶಕರು, ನಿರ್ಮಾಪಕರು ಮತ್ತು ನಟ ನಟಿಯರ ಸಂದರ್ಶನಗಳನ್ನು ಮಾಡ್ತಾ ಇದ್ದೀವಿ. ಮತ್ತೊಬ್ಬ ಕನ್ನಡದ ಖ್ಯಾತ ನಿರ್ದೇಶಕರ ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ಸೊ ಅವರ ನಿವಾಸದ ಮುಂಭಾಗದಲ್ಲಿ ನಾನಿದ್ದೀನಿ. ಸೊ ಯಾರು ಅಂತಂದರೆ ನೀವಿಲ್ಲಿ ನೋಡಬಹುದು, Dayal Padmanabhan. ಮನೆ ಬಾಗಿಲಿಗೆ ಒಂದು ಬೋರ್ಡ್ ಇದೆ, ಹೌಸ್ ಫುಲ್ ಅಂತ. ಎಸ್, ಸಿನಿಮಾ ರಿಲೀಸ್ ಆದಾಗ first day cinema house full ಆದಾಗ ಮುಂದೆ ಥಿಯೇಟರ್ ಮುಂದೆ ಈ ಬೋರ್ಡನ್ನು ನೋಡಿರ್ತೀವಿ. ಸೊ ನಿರ್ದೇಶಕ Dayal Padmanabhan ಅವರ ಡೋರ್ ಮೇಲೆ ಇದೆ. ಸೊ ಬನ್ನಿ ಹೋಗೋಣ. ಜಿ
ಹಲೋ, ನಮಸ್ತೆ ನಮಸ್ತೆ ನಮಸ್ತೆ, welcome.
ನಮಸ್ತೆ, Thank you.
ಹೇಗಿದ್ದೀರಾ?
ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ, ಆಸ್ ಯೂಶುವಲ್.
ಸೂಪರ್. ನೀವು ಯಾವಾಗ ಎಸ್ ನೀವು ಯಾವಾಗಲೂ ಹಾಗೆ ಒಂದು ಓಪನ್ ಸ್ಮೈಲ್, ದೊಡ್ಡ ಸ್ಮೈಲ್. ನನಗೆ dayal ಸರ್ನ ಯಾವಾಗಲೂ ನೋಡಿದ ತಕ್ಷಣ ಫಸ್ಟ್ ಕಾಣಿಸೋದು ಅದೇ, ಆ ಸ್ಮೈಲ್. ಯಾವಾಗಲೂ ನಗ್ತಾ ಇರುವಂಥದ್ದು. ಸೊ ಬಹಳ ಖುಷಿ ಆಯ್ತು. ತುಂಬ ದಿನ ಆದ್ಮೇಲೆ ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡ್ತಾ ಇರೋದು ನನ್ನ ಚಾನಲ್ಗೆ ವಿಶೇಷವಾಗಿ first.
ಹೌದು ಹೌದು ಹೌದು. First of all congratulations.
Thank you.
ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು ನನ್ನ ಒಂದು ನಾಲೆಡ್ಜ್ ಅಲ್ಲಿ twenty to twenty three years ನಮ್ಮ ಪರಿಚಯ ಆಲ್ಮೋಸ್ಟ್.
ಹೌದು ಹೌದು, almost.
ನೀವು ಯಾವ್ಯಾವ ಚಾನಲ್ ಅಲ್ಲಿ ದೊಡ್ಡ ದೊಡ್ಡ ಚಾನಲ್ಸ್ ಅಲ್ಲಿ you are heading the cinema division. ಇವತ್ತು ಒಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡಿ ನೀವು ತುಂಬಾ ಸಕ್ಸಸ್ಫುಲ್ ಆಗಿ ಮಾಡ್ತಾ ಇರೋದು ಖುಷಿ. I know that ಇನ್ನೂ ನೀವು ತುಂಬಾ ಅಚೀವ್ ಮಾಡಬೇಕಾಗಿರೋದಿದೆ. All the best.
Thank you thank you. So ನಾನು ಅಲ್ಲಿ ಇಂಟ್ರಡಕ್ಷನ್ ಕೊಡಲಿಲ್ಲ. Dayal Padmanabhan ಸರ್ ಕನ್ನಡದ ಖ್ಯಾತ ನಿರ್ದೇಶಕರು. ಅಫ್ಕೋರ್ಸ್ ಇಪ್ಪತ್ತ ಐದು ಇಪ್ಪತ್ತಾರು ವರ್ಷಗಳ ಸಿನಿ ಜರ್ನಿ ಚಿತ್ರರಂಗದಲ್ಲಿ. ನೈನ್ಟೀನ್ ನೈನ್ಟಿ ನೈನ್ ಟೂ ತೌಸಂಡಲ್ಲಿ ಅವರು ಚಿತ್ರರಂಗಕ್ಕೆ ಕಾಲಿಡ್ತಾರೆ, ತೆರೆ ಹಿಂದೆ ಕೆಲಸ ಮಾಡ್ತಾರೆ. ಅದಾದ ನಂತರ ಸಾವಿರದ ಮೂರರಲ್ಲಿ ನಿರ್ದೇಶಕರಾಗ್ತಾರೆ. ಇಲ್ಲಿಯವರೆಗೂ ಕನ್ನಡ, ತಮಿಳು, ತೆಲುಗು ಮೂರು ಭಾಷೆಗಳಲ್ಲಿ ಸಿನಿಮಾ ಮಾಡಿದ್ದಾರೆ.
ತೆಲುಗು
ಸೊ ಹಲವಾರು ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ, ಬರಹಗಾರರಾಗಿ ಕೆಲಸ ಮಾಡಿದ್ದಾರೆ. ಒಂದು ರೀತಿ ಮಲ್ಟಿ ಟಾಸ್ಕರ್ dayal.
Padmanabhan ಅವರು. ಬಟ್ ಡಿಸ್ಟ್ರಿಬ್ಯೂಷನ್ ಆಕ್ಟ್ ಮಾಡಿದ್ದಾರೆ.
ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ, ಆಕ್ಟ್ ಮಾಡಿದ್ದೀನಿ.
ಸೊ ನಾನು ಅದೇ ಹೇಳಿದೆ ಮಲ್ಟಿ ಟಾಸ್ಕರ್ ಅಂತ. ಅದ್ರ ಜೊತೆ ಜೊತೆಗೆ ನೇರವಾಗಿ ಹೇಳುವಂತಹ ಇದು ಯಾವುದೇ ಫಿಲ್ಟರ್ ಇಲ್ಲದೆ, ಎಸ್ ಸರಿ ಇದೆ ಸರಿ ಇದೆ, ಸರಿ ಇಲ್ಲ ಸರಿ ಇಲ್ಲ. ಸೊ ಆಮೇಲೆ ಯಾವುದೇ ವಿಮರ್ಶೆಗಳನ್ನು ಕೂಡ ಬಹಳ ಮುಕ್ತವಾಗಿ ಸ್ವೀಕರಿಸುವಂತಾರೆ ಒಬ್ಬ ನಿರ್ದೇಶಕನಿಗೆ ಅದಿರಬೇಕು ಸರ್.
ಎಸ್
ಸೊ ನನ್ನ ಚಾನಲ್ಗೆ ಫಸ್ಟ್ ಇಂಟರ್ಡಕ್ ಇಂಟರ್ವ್ಯೂ ಮಾಡ್ತಾ ಇರೋದ್ರಿಂದ ನನಗೆ ನಿಮ್ಮ ಜರ್ನಿಯನ್ನ, ನೀವು ಚಿತ್ರರಂಗಕ್ಕೆ ಬಂದು ಇಪ್ಪತ್ತೈದು ವರ್ಷ ಆಯ್ತು, ಎಸ್ ಅಫ್ಕೋರ್ಸ್ ನನಗೆ ಗೊತ್ತು, ಯಾವ್ಯಾವ ಸಿನಿಮಾ ಮಾಡಿದಿರಿ ಗೊತ್ತು, ಹೇಗೆ ಬಂದ್ರಿ, ಯಾಕೆ ಈ ಈ ಈ ಬಣ್ಣದ ಸೆಳೆತ ನಿಮಗೆ ಬಂತು ಅನ್ನೋದ್ರ ಬಗ್ಗೆ ಹೇಳಿ.
ಸಿ ಒಂದು ವಿಷಯ ಏನಂದ್ರೆ, ನಿಮಗೆ ಎಲ್ಲ ತುಂಬಾ ಇಂಟರ್ವ್ಯೂಗಳು ಹೇಳಿರೋ ವಿಷಯ, ಆಮೇಲೆ ನಿಮಗೆ ಗೊತ್ತಿರೋ ವಿಷಯ, ಬಟ್ ನಾವು ಆಡಿಯನ್ಸ್ಗೆ ಫಸ್ಟ್ ಟೈಮ್ ಹೇಳೋಣ.
ಹೌದು,
ಏನಂದ್ರೆ, ನಾನು ಇಲ್ಲಿ ನಾನು ಬ್ಯಾಂಗ್ಳೂರು ಎಂಟ್ರಿ ಬಂದು ಒಬ್ಬ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಆಗಿ ಎಂಟ್ರಿ ಏಯ್ಟಿ ಏಯ್ಟಲ್ಲಿ up to two thousand three ಎಂಪ್ಲಾಯಿನ fifteen years Indian Institute of ಸೈನ್ಸಲ್ಲಿ laboratory assistant ಆಗಿ ಕೆಲಸ ಮಾಡಿ, ಜೂನಿಯರ್ ಸೈಂಟಿಫಿಕ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿ We are S ತೊಗೊಂಡೆ ನಾನು.
ಓಕೆ.
We are S ತಗೊಂಡು ಹೌದು, ಟೂ ತೌಸಂಡ್ ತ್ರೀ ತನಕ.
so cinema ಡೈರೆಕ್ಟ್ ಮಾಡೋ ಟೈಮಲ್ಲಿ. ಹಾಂ, ಕರೆಕ್ಟ್.
ಬಟ್ ನಾನು nineteen ninety nine two thousand ಕೆಲಸ ಶು ಮಾಡೋಕ್ಕೆ ಶುರು ಮಾಡಿದೆ ಸಿನಿಮಾದಲ್ಲಿ.
ಹ್ಞೂ ಹ್ಞೂ
Otherwise I was a central government employee fifteen years. ಯಾವುದೋ ಒಂದು ಪಾಯಿಂಟಲ್ಲಿ ಫೀಲ್ ಆಯಿತು, ಇಲ್ಲ ನಾವು ಫುಲ್ ಟೈಮು ನಾವು ರಿಸೈನ್ ಮಾಡಿಬಿಟ್ಟು ಕಾನ್ಸಂಟ್ರೇಟ್ ಮಾಡಿ ಡೈರೆಕ್ಟರ್ ಆಗಬೇಕು ಅನ್ನೋದು ಇರಲಿಲ್ಲ ನನ್ನ ತಲೆಯಲ್ಲಿ, ಪ್ರೊಡ್ಯೂಸರ್ ಅನ್ನೋದು ಇರಲಿಲ್ಲ.
ಹ್ಞೂ Okay
I wanted to become a full fledged writer.
Okay
Writer ಆಗಿ ಮಾತ್ರ ನಾವು ಎಂಟ್ರಿ ಇರಬೇಕು ಅನ್ನೋದೇ ಇತ್ತು.
ಓಕೆ.
ಆಮೇಲೆ ಮನೆಯಲ್ಲಿ ಪ್ರಾಮಿಸ್ ಬೇರೆ ಮಾಡಿದೆ, ನಾನು ಸಿನಿಮಾ ಬಂದು ಪ್ರೊಡ್ಯೂಸರ್ ಆಗಲ್ಲ ಅಟ್ ಎನಿ ಕಾಸ್ಟ್.
ಹ್ಞೂ ಹ್ಞೂ
ಯಾಕಂದ್ರೆ ಸಿ ಒಂದು ಒಂದು ಮನೆಯಲ್ಲಿ ಇಬ್ಬರು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್, ನಾನು ನಮ್ಮ ಮನೆಯವರು. ನಾನು ಕೆಲಸ ರಿಸೈನ್ ಮಾಡ್ತೀನಿ ಅನ್ನೋದು ಬಂದು ನೈನ್ ಟೂ ತೌಸಂಡ್ ತ್ರೀಯಲ್ಲಿ it is not a joke. I am talking about twenty two years back.
ಹೌದು
ಒಂದು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಎಂಪ್ಲಾಯಿ ನಾನು ಪರ್ಮನೆಂಟ್ ಎಂಪ್ಲಾಯಿ, ಸಖತ್ತ ಕೈ ತುಂಬ ದುಡಿತಾ ಇದ್ದೀನಿ.
ಅಲ್ವಾ? ಹ್ಞೂ
ನಮ್ಮ ಮನೆಯವರು ಬಂದು, ಇಲ್ಲ ನೀವು ರಿಸೈನ್ ಮಾಡಿಬಿಟ್ಟು ನಿಮಗೆ ಏನು ಯಾವ್ದ್ರ ಮೇಲೆ ನಿಮಗೆ ಫೋ ಆಸೆ ಇದೆಯೋ ಅದ್ರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳೋದು ದೊಡ್ಡ ವಿಷಯ.
ಅದು specially.
ಆ ಟೈಮಲ್ಲಿ ನಾನು ಕೊಟ್ಟಿರೋ ಪ್ರಾಮಿಸ್ ಏನಂದರೆ, ನಾನು ಪ್ರೊಡ್ಯೂಸ್ ಅಂತೂ ಮಾಡಲ್ಲ, ಆ ಆ ಕಡೆ ಹೋಗಲ್ಲ, ನಾನು ರೈಟರ್ ಆಗಿರ್ತೀನಿ ಅಂದ್ಬಿಟ್ಟು. ಬಟ್ ರೈಟರ್ ಆಗಿ ಒಳಗಡೆ ಬಂದ ಮೇಲೆ ನನ್ನ ಜರ್ನಿ ಹೆಂಗಾಯ್ತಂದ್ರೆ, ಫಸ್ಟ್ ಬಂದು hamsalekha ಅವರು, ಇಲ್ಲಿ ನಾ ಕನ್ನಡ ಮಾತ್ರ ಮಾತಾಡ್ತಾ ಇದ್ದೀನಿ, hamsalekha hamsalekha ಸಾರಿಂದ ಮಹೇಂದರ್ ಸಾರು, ಮಹೇಂದರ್ ಸಾರಿಂದ ಶಿವಮಣಿ ಅವರು, ಇವ್ರದ್ದೆಲ್ಲ ರೈಟರ್ ಆಗೇ ಕೆಲಸ ಮಾಡಿದೆ. ಅಲ್ಲಿಂದ upendra ಸರ್ ಹತ್ರ ಹೋದ್ಮೇಲೆ ಲೈಫ್ ಚೇಂಜ್ ಆಯಿತು. ಅಲ್ಲಿನೂ I was a writer for H two Tamil portions ಎಲ್ಲ ನಾನೇ ಬರೆದಿದ್ದು.
Correct
ಅಲ್ಲಿ ಒಂದು ಆ್ಯಕ್ಟ್ ಮಾಡಿದೆ, upendra ಅವರು ಅಸಿಸ್ಟೆಂಟ್ ಆಗಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೇನೆ, ಅವ್ರಿಗೆ translate ಮಾಡ್ತಾ ಇದ್ದೆ ಕನ್ನಡ.
correct correct two thousand
ಹೌದು. ಸೊ ಹಿಂಗೆಲ್ಲ ಮಾಡ್ತಾ ಇರುವಾಗ ಯಾವುದೋ ಒಂದು ಪಾಯಿಂಟಲ್ಲಿ ಮದನ್ ಮಲ್ಲು ಅವರು ಬಂದರು. ಬಂದು, ಇಲ್ಲ ನಾನು ನಾನು ನಿಮ್ಮ ಬಗ್ಗೆ ತುಂಬ ಕೇಳಿದ್ದೆ, ನೀವು ಒಳ್ಳೆ ರೈಟರ್ ಅಂತ, ನೀವು ಯಾಕೆ ಡೈರೆಕ್ಟರ್ ಆಗಬಾರ್ದು ಅಂತ ನನ್ನ ಡೈರೆಕ್ಟರ್ ಮಾಡೋದು ಬಂದು ಮದನ್ ಮಲ್ಲು ಅವರೇ. So ಅಲ್ಲಿ ಓಕೆ ಸರ್ ಓಕೆ, ಅಲ್ಲಿ ನಮ್ಮ ಜರ್ನಿ ಶುರುವಾಯಿತು.
correct okay sir, okay
ಓಕೆ ಸರ್ ಓಕೆ ಆದ್ರೂ ನನಗೆ ಫಸ್ಟ್ ಡೆಬ್ಯೂ ಸಿನಿಮಾ ರಿಲೀಸ್ ಆಗಿದ್ದು ಬಂದು ಬಾಬಾರೋ ರಸಿಕ. ಓಕೆ ಸರ್ ಓಕೆ ರೆಡಿ ಆಗಿತ್ತು. ಆ ಗ್ಯಾಪಲ್ಲಿ ನಾನು ಬಾಬಾರೋ ರಸಿಕ ನನಗೆ ಬಂತು. ಎರಡನೇ before releasing the first cinema ಎರಡನೇ ಸಿನಿಮಾ ಬಂತು.
ಹಾಂ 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 ಗೊತ್ತಾಯ್ತು.
ಶಶಾಂಕ್ ಇದಾರಲ್ಲ ಡೈರೆಕ್ಟ್ರು, ಅವ್ರ ಥ್ರೂ ಕೆಲಸ ಮಾಡಕ್ಕೆ ಹೋಗಿ ಒಂದ್ ಕಡೆ ನನ್ನ ಕತೆ ಇಷ್ಟ ಆಗಿ ಶಶಾಂಕ್ ನನಗೆ ಅದನ್ನ ಬಿಟ್ಕೊಟ್ಟು ನಾನು ಡೈರೆಕ್ಟರ್ ಆದೆ.
ಓಕೆ ಓಕೆ
ಸೊ ಅಲ್ಲಿಂದ ಜರ್ನಿ ಶುರು ಆಯ್ತು.
Okay
So nothing planned sir, but ಒಂದು ಪ್ಯಾಷನ್ ಇತ್ತು, ಒಂದು ಡೆಡಿಕೇಶನ್ ಇತ್ತು ಅಷ್ಟೇ.
ಹಾಂ ಹಾಂ ಓಕೆ. ಸೊ ಎರಡು ಸಾವಿರ to ninety nine two thousand ನಿಮ್ಮ ಜರ್ನಿ ಶುರುವಾಗುತ್ತೆ. ಎರಡು ಸಾವಿರದ ಮೂರರಲ್ಲಿ ನಿರ್ದೇಶಕರಾಗ್ತೀರಿ.
ಹೌದು.
ನೀವು ಹೇಳ್ದಂಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಬಿಟ್ಟು ಇಲ್ಲಿಯವರೆಗೂ ಇಪ್ಪತ್ತೆರಡು ವರ್ಷ ನಿರ್ದೇಶಕರಿಗೆ ಮಲ್ಟಿ ಟಾಸ್ಕರ್ ಆಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿರಂತರವಾಗಿ ದುಡಿತಾ ಇದ್ದೀರಿ.
ಹೌದು. ಹಾ
ಏನೋ ಒಂದು ಮಾಡ್ತಾನೆ ಇರ್ತೀರಿ. ಏನಿದ್ದಾರೆ ಏನೋ ಏನೋ ಒಂದು ಏನೋ ಒಂದು ಬರೀತಾರೆ, ಏನೋ ಒಂದು ಸಿನಿಮಾ ಡೈರೆಕ್ಟ್ ಮಾಡ್ತಾರೆ, ಇನ್ಯಾವುದೋ ಸಿನಿಮಾ ಬೇರೆ ಬೇರೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ, ಏನೋ ಒಂದು ಮಾಡ್ತಾ ಇರ್ತೀರಿ.
ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ, ಕನ್ಸಲ್ಟೇಷನ್ ಮಾಡ್ತೀನಿ. ಹೌದು.
ಸೊ ಹೇಗೆ ಈ- ಈ ಥಾಟ್ ಪ್ರೋಸೆಸ್ ಹೇಗೆ ಅಂತ?
ಸಿ ಒಂದು ವಿಷಯ ಏನಂದ್ರೆ, ನಾನು ಬಂದು ನಾನು ಒಂದು ಐದಾರು ವರ್ಷ ಇರುವಾಗಲೇ ನನ್ನ ತಂದೆನ ಕಳ್ಕೊಂಡೆ. ಸೊ ಸಿಂಗಲ್ ಪೇರೆಂಟ್, ತಾಯಿ ತುಂಬ ಕಷ್ಟಪಟ್ಟು, ನಾವು ಉಳ್ಕೊಳ್ಳೋಕ್ಕೂ ಮನೆ ಇರಲಿಲ್ಲ, ಆ ಥರ ಒಂದು ಜೀವನ ನಮ್ಮದು, ತುಂಬ ಪಾವರ್ಟಿ.
ಓಕೆ
ಸೊ ಅದರಿಂದ ಏನಾಯಿತು, ಸರ್ವೈವಲ್ ಅನ್ನೋದು ತುಂಬ ಇಂಪಾರ್ಟೆಂಟ್, ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮ್ಮ ತಾಯಿ ಕಷ್ಟಪಡೋದು ನಮಗೆ ಗೊತ್ತಾಯಿತು ಚಿಕ್ಕ ವಯಸ್ಸಿಂದ. ಅದು ಒಂದು ನನ್ನ ಹ್ಯಾಬಿಟ್ ಏನಂದ್ರೆ, ಯಾವುದೇ ಒಂದು ಕೆಲಸ ಆದ್ರೂ ಮಾಡ್ತೀನಿ, ಅಲ್ಲಿ ದುಡ್ಡು ಬರುತ್ತಾ ಆ ಕೆಲಸ ಮಾಡ್ತೀನಿ, ಒಳ್ಳೆ ಕೆಲಸ ಏನಾಗಿದ್ರು ದುಡಿತೀನಿ.
ಹ್ಮ್
ಫಾರ್ ಎಕ್ಸಾಂಪಲ್, ನಾನು ಸ್ಕೂಲಿಂದ ಬಂದ ತಕ್ಷಣ ಅಲ್ಲಿ ಒಂದು ಅಂಗಡಿ ಇತ್ತು, ಪಾತ್ರೆ ಅಂಗಡಿ, ಅಂದ್ರೆ ಬಾಡಿಗೆಗೆ ಪಾತ್ರೆ ಕೊಡ್ತಾರಲ್ಲ ಅಡಿಗೆ ಮಾಡಕ್ಕೆ.
ಗೊತ್ತಾಯ್ತು ಗೊತ್ತಾಯ್ತು.
ಅದರಲ್ಲಿ ಅಲ್ಲಿ ಒಬ್ರು ತಾತ ಒಬ್ರು, ಅವ್ರ ಕೈಯಲ್ಲಿ ಬರೆಯೋಕ್ಕಾಗಲ್ಲ, ಬಟ್ ಅವರು ತುಂಬಾ ವರ್ಷದಿಂದ ಇದ್ರು, ಅವ್ರು ನನ್ನ ಹೆಲ್ಪ್ಗೆ ಒಬ್ಬ ಬರೆಯೋಣ ಬೇಕಂತ ಹೇಳಿದ್ರು. ನಾನು ಸೆಕೆಂಡ್ ಸ್ಟ್ಯಾಂಡರ್ಡು ಥರ್ಡ್ ಸ್ಟ್ಯಾಂಡರ್ಡು ಆ ಟೈಮಲ್ಲಿ ಆ ಅಂಗಡಿಯಲ್ಲಿ ಕೂತ್ಕೊಂಡು ಆ ಲಿಸ್ಟ್ಗಳನ್ನ ಬರೆದು ಈ ಥರ ಎಲ್ಲ ನಾನು ಅದಕ್ಕೆ ನನಗೆ ಏನು ಸ್ಯಾಲ್ರಿ ಕೊಡ್ತಾ ಇದ್ರು ಅಂದ್ರೆ ಹತ್ತು ಪೈಸಾ ಸ್ಯಾಲ್ರಿ ಕೊಟ್ಬಿಟ್ಟು ಉರಿಗಡ್ಲೆ ಒಂದು ಸ್ವಲ್ಪ ಒಂದು ಅಷ್ಟು ಇಷ್ಟೇ ನಮ್ಮ ಸ್ಯಾಲ್ರಿ.
ಓಹೋ ಓಕೆ ಹಾಂ
ಹಿಂಗೆಲ್ಲ ನನಗೆ ಏನ್ ಬೇಕೋ ಅದನ್ನ ನಾನೇ ಮಾಡ್ಕೊಂಡಿದ್ದು. ಅದು ನಾನು ಕಲ್ತಿದ್ದು ನಮ್ಮ ತಾಯಿಯಿಂದ.
ಓಕೆ.
ಆಮೇಲೆ ಓಕೆ, ಇವತ್ತೆ ಸ್ಯಾಟರ್ಡೆ ಸಂಡೇ ಯಾರೊಬ್ರು ಕಾರ್ಪೆಂಟ್ರ್ ಹೋಗ್ತಾರೆ, ಏನೋ ಮನೇಲಿ ಕೂತಿದ್ಯಾ ಅಂದ್ರೆ, ಹೌದು ಬರ್ತೀಯಾ ಕೆಲ್ಸಕ್ಕೆ?
ಹ್ಮ್ ಹ್ಮ್ ಹ್ಮ್
ಹಾ ಬರ್ತೀನಿ, ಎಷ್ಟು ಕೊಡ್ತೀರಾ? ಅವ್ರ ಜೊತೆ ಕೆಲ್ಸಕ್ಕೆ ಹೋಗೋದು. ಟೀ ಅಂಗಡಿಗೆ ಗ್ಲಾಸ್ ತೊಳಿತಾ ಇದ್ದೆ.
ಓಕೆ
ಸೊ ನನಗೆ ಏನಂದ್ರೆ ಈ ಕೆಲಸ ಮಾಡಬಾರ್ದು ಆ ಕೆಲಸ ಮಾಡ್ಬೇಕು ಅನ್ನೋದೇ ಇರಲಿಲ್ಲ.
ಓಕೆ
ಒಳ್ಳೆ ಕೆಲಸ ಮಾಡಿದ್ರೆ ದುಡ್ಡು ಬರುತ್ತಾ, ದುಡಿಯೋಣ, ನಮಗೇನ್ ಬೇಕು ಅದನ್ನ, ಏನ್ ಆ ಟೈಮಲ್ಲಿ ಏನ್ ಬೇಕಾಗುತ್ತೆ ನಿಮಗೆ, ತಿನ್ನಕ್ಕೆ ಚಾಕ್ಲೇಟು ಅದು ಇದು ಮಿಠಾಯಿಗಳು ಇಷ್ಟೇ ತಾನೇ.
ಹ್ಮ್ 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 ಅಷ್ಟೇ.
ಅದು ನಮ್ಮ ತಾಯಿ ಹತ್ರ ನಾನು ಕೈಲಿ ಇರ್ಲಿಲ್ಲ. ನಾನು ಅಷ್ಟು ನಾನು ಚಿಕ್ಕ ವಯಸ್ಸಿಂದನೇ ನಮ್ಮ ತಾಯಿ ನಮಗೋಸ್ಕರ ಕಷ್ಟಪಡ್ತಾ ಇದ್ರು.
ಹ್ಮ್ ಹ್ಮ್
ನನಗೇನ್ ಬೇಕು ಅದನ್ನ ನಾನೇ ದುಡಿತಾ ಇದ್ದೆ. ಓಕೆ, ಸರ್ಕಸ್ ಕರ್ಕೊಂಡು ಹೋಗ್ತಾ ಇದ್ರು ಸ್ಕೂಲಿಂದ.
ಹ್ಮ್
ಆ ಓ ಓಕೆ ಮಂಡೇ ಕರ್ಕೊಂಡು ಹೋಗ್ತಾರ, ಸ್ಯಾಟರ್ಡೆ ಸಂಡೆ ಎಲ್ಲ ಕೆಲಸ ಮಾಡಿ ಏನೋ ಒಂದು ದುಡ್ಡು ಮಾಡ್ಬಿಟ್ಟು ಅದನ್ನ ಹೋಗಿ ಸರ್ಕಸ್ ಸ್ಕೂಲಲ್ಲಿ ದುಡ್ಡು ಕಟ್ಟಬೇಕಲ್ಲ, ಅದೆಲ್ಲ ನಾನೇ ಮಾಡ್ತಾ ಇದ್ದೆ.
ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್
ಈ ತರ ಒಂದು ಅಭ್ಯಾಸ ಏನಂದ್ರೆ ಸುಮ್ಮನೆ ಕೂತ್ಕೋಬಾರ್ದು, ದುಡಿಬೇಕು, ಕೆಲಸ ಮಾಡಬೇಕು, ದುಡಿಬೇಕು ಅನ್ನೋದು ಚಿಕ್ಕ ವಯಸ್ಸಿಂದ ನನಗೆ ರಿಜಿಸ್ಟರ್ ಆಗಿರೋದು.
ಹ್ಮ್ ಬಂದ್ಬಿಟ್ಟಿತ್ತು. ಹಾ
ಇವತ್ತು ನಾನು ಇಪ್ಪತ್ತೆರಡು ವರ್ಷ irrespective of my hit cinema, flop cinema, ಎಲ್ಲ ಕ್ಯಾಲ್ಕುಲೇಷನ್ ಇದೆ ಅಲ್ಲ, ಈ ಕಮರ್ಷಿಯಲ್ ಹಿಟ್ಟು ಕಮರ್ ಎಲ್ಲಾನು ನೋಡಿ ಇವತ್ತು ನಾನು ಸಸ್ಟೈನ್ ಆಗಿದೆ ಅಂದ್ರೆ because ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ.
ಎಲ್ಲನೂ ನೋಡಿದ್ದೀರಾ?
ನೀವೇ ನೋಡಿರ್ತೀರಾ, ಸಡನ್ ಆಗಿ ನೀವು ಪ್ರೆಸ್ ಮೀಟಿಗೆ ಬರುವಾಗ ಅಲ್ಲಿ ನಿಂತಿರ್ತೀನಿ, ಏನ್ರಿ ಏನ್ ಏನ್ ಜಿ ಇಲ್ಲಿ ಅಂತ ಕೇಳುವಾಗ ನಾನು ಹೇಳ್ತೀನಿ, ಇಲ್ಲ ಈ ಸಿನಿಮಾಗೆ ನಾನು ಡಿಸ್ಟ್ರಿಬ್ಯೂಷನ್ ಕನ್ಸಲ್ಟೆಂಟ್ ಆಗಿರ್ತೀನಿ, ನಾನು ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತೀನಿ, ಆ ಗ್ಯಾಪ್ನ ಯೂಸ್ ಮಾಡ್ಕೊಳ್ತೀನಿ.
ಹೌದು ಹೌದು, ಅದಕ್ಕೆ ಹೇಳಿದ್ ನಾನು.
ಈಗ ಒಂದು ಸಿನಿಮಾಗೆ ಇನ್ನೊಂದು ಸಿನಿಮಾ ಮೊದಲು ಸಿಕ್ಸ್ ಮಂತ್ಸ್ ಟೈಮ್ ಇದೆ ಅಂದ್ರೆ ಅಲ್ಲಿ ಆ ಟೈಮಲ್ಲಿ ಒಂದು ಒಂದು ಐದು ಲಕ್ಷ ದುಡಿಯೋಕ್ಕಾಗತ್ತಾ, ಆ ಏನಾದ್ರು ಒಂದು ಮಾಡೋಕ್ಕಾಗತ್ತಾ, ಹಂಗೆ ಯೋಚನೆ ಮಾಡ್ತಾ ಇರ್ತೀನಿ.
ಹಾಂ ಹಾಂ
ಅದರಲ್ಲಿ ಎಥಿಕ್ಸ್ ಇರಬೇಕು, ಒಂದು ಮಾರಲ್ ಇರಬೇಕು ಅನ್ನೋದನ್ನ ಅಷ್ಟೇ ಅಭ್ಯಾಸ.
ಕರೆಕ್ಟ್.
ಅದರಿಂದ ನಿಮಗೆ ಎಲ್ಲ ಕಡೆ ನೀವು ನನ್ನನ್ನು ನೋಡ್ತೀರಾ, ಡಿಸ್ಟ್ರಿಬ್ಯೂಟರ್ ಆಗಿ ನೋಡ್ತೀರಾ, ಸಿನಿಮಾ ಬಿಸ್ನೆಸ್ ಕನ್ಸಲ್ಟೆಂಟ್ ಆಗಿ ನೋಡ್ತೀರಾ, ಡೈರೆಕ್ಟರ್ ಆಗಿ ನೋಡ್ತೀರಾ, ಪ್ರೊಡ್ಯೂಸರ್ ಆಗಿ ನೋಡ್ತೀರಾ, ಎಲ್ಲ ಕಡೆ ನೋಡ್ತೀರಾ.
ಹೌದು ಹೌದು ಹೌದು.
ಅಷ್ಟೇ, ದುಡಿಬೇಕು, ಸುಮ್ಮನೆ ಕೂತ್ಕೋಬಾರ್ದು ಅನ್ನೋ ಆಟಿಟ್ಯೂಡ್ ಅಷ್ಟೇ.
ವೆರಿ ರೇರ್ ಕ್ಯಾರೆಕ್ಟರ್ ಅದು. ಸಿನಿಮಾದಲ್ಲಿರೋರು ಯಾವುದೋ ಒಂದಕ್ಕೆ ಸ್ಟಿಕಾನ್ ಆಗಿರ್ತಾರೆ, ಅದನ್ನೇ ಮಾಡಬೇಕು ಅಂತ ಅದ್ರ ಹಿಂದೆನೇ ಓಡ್ ಓಡ್ತಾ ಇರ್ತಾರೆ.
ಹ್ಮ್
ಬಟ್ ಆ ಚೇಸ್ ಮಧ್ಯದಲ್ಲಿ ಒಂದಷ್ಟು ಇನ್ನಷ್ಟು ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ಸ್ ಇರುತ್ತೆ. ನೀವು ಹೇಳ್ದಂಗೆ ಎಲ್ಲದನ್ನು ಗಮನಿಸ್ತಾ ಇರ್ಬೇಕು.
ಹೌದು
ಸೊ ನನಗೆ ಮನೆಗೆ ಬಂದ ತಕ್ಷಣ ಇದೊಂದು ಬಹಳ ಇಷ್ಟ ಆಯ್ತು ಈ ವಾಲ್. ಬನ್ನಿ, ವಾಲ್ ಆಫ್ ಫೇಮ್.
ಹೌದು, ಇದು ಏನು ವಾಲ್ ಆಫ್ ಫೇಮ್ ಅಂತ ಹೇಳ್ತೀರಾ?
ಸೊ ಒಂದು ವಾಲ್ ಆಫ್ ಫೇಮ್ ಇದೆ ಆಕ್ಚುಲಿ.
ಹೌದು, ನನ್ನ ಫಸ್ಟ್ ಸ್ಟೇಟ್ ಅವಾರ್ಡ್ ಇದು.
ಸೊ ನಿಮ್ಮ ಅವಾರ್ಡ್ಗಳು ನಿಮಗೆ ಬಂದಿರುವಂಥದ್ದು. ಹಾ, ಇದು ಹಗ್ಗದ ಕೊನೆ, ತೃತೀಯ ಅತ್ಯುತ್ತಮ ಚಿತ್ರ.
ಇದು ಹಗ್ಗದ ಕೊನೆ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ best film and best director.
ಹ್ಮ್ ಹ್ಮ್ ಎರಡು ಅವಾರ್ಡ್ ಬಂತು ನಿಮಗೆ, ಸ್ಟೇಟ್ ಅವಾರ್ಡ್, ಹಗ್ಗದ ಕೊನೆ.
ಹೌದು ಹೌದು, ಸ್ಟೇಟ್ ಅವಾರ್ಡು ಹಗ್ಗದ ಕೊನೆ. ಇದು ಇದು ಅದು ಕೊಟ್ಟರು ಶೀಲ್ಡು.
ಓಕೆ, ಇದು ಎರಡು ಸ್ಟೇಟ್ ಅವಾರ್ಡ್.
ಇದು ಬಂದು ಟೂ ತೌಸಂಡ್ ನೈನ್ಟೀನಲ್ಲಿ ರಂಗನಾಯಕಿ ಸಿನಿಮಾಗೆ ಇದು ಇಂಡಿಯನ್ ಪನೋರಮದಲ್ಲಿ ಸೆಲೆಕ್ಟ್ ಆಯಿತು.
ಹಾ, ಕರೆಕ್ಟ್.
ಆ ವರ್ಷದಲ್ಲಿ ಸೆಲೆಕ್ಟ್ ಆಗಿರೋ only one Kannada cinema is Ranganayaki, ಅದ್ರದ್ದು ಇದು.
only ಒಂದು Ranganayaki. ಓಕೆ,
ಆಮೇಲೆ ರಂಗನಾಯಕಿ ಇಲ್ಲಿ Bangalore international film festival Kannada cinema competition ಅಲ್ಲಿ ಗೆದ್ದಿದ್ದು ಇದು
ಹಾ, ಅದು two thousand twenty. Correct.
twenty two thousand eighteen ಆಕರ ರಾತ್ರಿ ಅವಾರ್ಡು ಇನ್ನೂ ಫಂಕ್ಷನ್ ಆಗಿಲ್ಲ, ಐದು ವರ್ಷ ಆಯಿತು, ಇನ್ನು ಅನೌನ್ಸ್ ಆಗಿ ಒಂದು ಎರಡು ಮೂರು ನಾಲ್ಕು ವರ್ಷ ಆಯಿತು, ಇನ್ನು ಫಂಕ್ಷನ್ ಆಗಿಲ್ಲ.
ಹ್ಮ್ ಹೌದು.
ಅದು ಬಂದ್ರೆ ಇದೇ ವಾಲಲ್ಲಿ ಬಂದು ಕೂತ್ಕೊಳ್ಳುತ್ತೆ.
ಆದ್ರೆ ಹಿಂದಿನ ವರ್ಷದ್ದೇನೋ ಈಗ ಮೊನ್ನೆ ಆ, ಯಾ- ಮಾಡಿ ಸ್ಟೇಟ್ ಅವಾರ್ಡ್ದು ಇದಾಯ್ತು.
ಹೌದು, ಟು ಸೆವೆಂಟೀನ್ ತನಕ ಆಗಿದೆ, ಏಯ್ಟೀನ್ದು ಮಾಡ್ತಾರೆ, ಮಾಡಿದ್ರೆ ಅದು ಇಲ್ಲಿ ಬಂದು ಕೂತ್ಕೊಂಡ್ಬಿಡುತ್ತೆ.
ನಿಮ್ದು ಬರಕ್ ಇನ್ನೂ ಎಷ್ಟು? ಕರೆಕ್ಟ್.
ಇದು ಟೈಮ್ಸ್ ಆಫ್ ಇಂಡಿಯಾದು. ಇದೆಲ್ಲ ಫಿಲ್ಮ್ ಫೆಸ್ಟಿವಲ್ದು ತುಂಬ ಇರುತ್ತೆ, ಬ್ಯಾಂಗ್ಳೂರು ಫಿಲ್ಮ್ ಫೆಸ್ಟಿವಲ್ದು ತುಂಬ ಇರುತ್ತೆ.
ಓಕೆ, ಇದು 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 ಆಕ್ಚುಲಿ ತಮಿಳ್ ಸಿನಿಮಾದ
ಹಾ, ಇದು ಏನಂದ್ರೆ this is very interesting. ಆ ಕರಳ ರಾತ್ರಿ ನಾನು ತಮಿಳಲ್ಲಿ ಮಾಡಿದೆ ಅಲ್ಲ, ಕೊಂಡಾಳ್ ಪಾವಂ ಅಂತ.
ಕರೆಕ್ಟ್.
ಅಲ್ಲಿ ಒಂದು ಮ್ಯಾಗಝಿನ್ ಇದೆ, ವಿಗಡನ್ ಅಂತ, ಆನಂದ ವಿಗಡನ್ ಅಂತ ಒಂದು ಮ್ಯಾಗಝಿನ್ ಇದೆ.
ಓಕೆ. ಹ್ಮ್ ಹ್ಮ್
ಆ ಮ್ಯಾಗಝಿನ್ ಅಲ್ಲಿ if you get above thirty five marks, it is like a national award for any film maker.
hmm ಹಂಡ್ರೆಡ್ಗೆ, out of hundred.
ಹಂಡ್ರೆಡ್ಗೆ ಮೂವತ್ತೈದಕ್ಕೆ ಮೇಲೆ ಸಿಕ್ಬಿಟ್ರೆ ಕಷ್ಟ.
ಹಾಂ,
ಅಂದ್ರೆ ಅವನು ಇಲ್ಲಿ ತನಕ ಕೊಟ್ಟಿರುವ ಹೈಯೆಸ್ಟ್ ಮಾರ್ಕೆ ಅರವತ್ತ ಅರವತ್ಮೂರು highest.
ಅದೇ highest. Hmm
They are not paid, they are there for the past hundred almost seventy five years ಅಂತ ನಡೀತಾ ಇರೋ ಒಂದು ಮ್ಯಾಗಝೀನು.
ಓಕೆ.
ಇವಡ ಹರ್ಡ್ ಜೂನಿಯರ್ ವಿಗಡನ್ ಅಂತ ಪೊಲಿಟಿಕಲ್ ಇದೆಲ್ಲ ತುಂಬಾ ರೀಸೆಂಟ್ ಆಗಿ ಆ ವೆಬ್ಸೈಟ್ ಎಲ್ಲ ಇದೆಲ್ಲ ಮಾಡಿದ್ರು.
ಹಾಂ, ಓಕೆ.
ಅಂದ್ರೆ ತುಂಬಾ ಓಪನ್ ಆಗಿ ಅವರು ಬೋಲ್ಡ್ ಆಗಿರ್ತಾರೆ, ಟ್ರಾನ್ಸ್ಪರೆಂಟ್ ಆಗಿರ್ತಾರೆ, ದುಡ್ಡು ತಗೊಳ್ಳಲ್ಲ. One of the popular most media in India. So ಅವರು ನಮ್ಮ ಆಕರ ರಾತ್ರಿ ತಮಿಳ್ ರೀಮೇಕ್ ನೋಡ್ಬಿಟ್ಟು ಫಾರ್ಟಿ ತ್ರೀ ಮಾರ್ಕ್ಸ್ ಕೊಟ್ಟರು. ಅದು ಬಂದು ತುಂಬಾ ಚೆನ್ನಾಗಿ ನಮ್ಮನ್ನ ಅಪ್ರಿಷಿಯೇಟ್ ಮಾಡಿ ಬರೆದ್ರು. ಅದನ್ನ ಒಂದು ಫ್ರೇಮ್ ಮಾಡಿ ಲೈಫಲ್ಲಿ ಅದು ಅಂದ್ರೆ ಜನರಲಿ ತಮಿಳ್ ರೈಟರ್ಸ್ಗೆ ಆನಂದ ವಿಗಡನಲ್ಲಿ ನಾವು ಮಾರ್ಕ್ ತಗೊಂಡ್ರೆ ಅದು ಒಂದು it's A ಅವಾರ್ಡ್ಗೆ ಈಕ್ವಲ್ ಅಂತ ಅದನ್ನ ಫ್ರೇಮ್ ಮಾಡಿ ಇಟ್ಟಿದ್ದೀನಿ.
ಬಂದ್ರೆ ಹಾ, ಆ, ಅದು ಒಂಥರ ನ್ಯಾಷನಲ್ ಅವಾರ್ಡ್ ಅನ್ಕೊಳ್ಳಿ ಅಲ್ಲಿ ಲೆಕ್ಕಕ್ಕೆ.
ನ್ಯಾಷನಲ್ ಅವಾರ್ಡ್ ಆ ತರ ಆ ತರ ಅದು.
Very interesting.
ಸೊ ಯಾವಾಗಲೂ ಸಿ ಸಿನಿಮಾ ಸಿನಿಮಾದವರು, ಸಿನಿಮಾ ನಟರಾಗ್ಬೋದು, ನಿರ್ದೇಶಕರಾಗ್ಬೋದು, ಯಾರೇ ಆಗ್ಬೋದು, ಅವ್ರ ಮನೆಗೆ ಹೋದಾಗ ಒಂದು ಈ ಥರದ ವಾಲ್ ನೋಡಿದಾಗ ಆ ಆ ಸಿನಿಮಾದ ವೈಭವ ಅನ್ನೋದು ಕಾಣುತ್ತೆ ಆ್ಯಕ್ಚುಲಿ. ಆ ವಾಲ್ ವಾಲ್ ಆಫ್ ಫೇಮ್ ಅದು ಆ್ಯಕ್ಚುಲಿ ನಾನು ನಾನು ಅದನ್ನು ತುಂಬ ಇಷ್ಟಪಡ್ತೀನಿ.
ಹೌದು.
ಯಾರಾದ್ರೂ ಮನೆಗೆ ಹೋದಾಗ ಈ ಥರ ಒಂದು ಅವಾರ್ಡು ಅಥವಾ ಆ ಸಿನಿಮಾದ ವಾಲ್ ಯಾವುದೇ ಕಂಡ್ರು ನನಗೆ ಭಾಳ ಖುಷಿ ಆಗುತ್ತೆ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.